ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ 7ರಲ್ಲಿ ಜನಿಸಿರ್ತಕ್ಕಂಥವರ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ವೀಕ್ಷಕರೇ, 7ರ ಸಂಖ್ಯೆ ಕೇತುವಿನ ಸಂಖ್ಯೆ ಆಗಿರ್ತದೆ. ಬಹುತೇಕವಾಗಿ ಈ ಜನ್ಮ ದಿನಾಂಕದವರ ಪ್ರಭಾವ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಅಂದರೆ ಇವರ ಯೋಚನೆಯೇ ಬೇರೆ ರೀತಿ ಇರ್ತದೆ, ಇವರ ಥಿಂಕಿಂಗೇ ಬೇರೆ ರೀತಿಯಲ್ಲಿ ಇರ್ತದೆ. ಸಾಮಾನ್ಯವಾಗಿ ಈ ಜನ್ಮ ದಿನಾಂಕದವರಲ್ಲಿ ಏರುಪೇರು ಏರಿಳಿತಗಳು ಜಾಸ್ತಿ. ಇವರು ಚೆನ್ನಾಗಿ ಇದ್ದರೆ ಏನು ಬೇಕಾದ್ರೂ ಸಾಧಿಸ್ತಾರೆ, ಮುಂದೆ ಹೋಗ್ತಾರೆ. ಬಟ್ ಇವರ ಜೀವನದಲ್ಲಿ ನೋವು ಕಷ್ಟ ಬಂದರೆ ಅದನ್ನು ಸಹಿಸ್ಕೊಳ್ಳಿಕ್ಕೆ ಇವ್ರ ಕೈಲಿ ಆಗೋದಿಲ್ಲ. ಆ ಹೊಡೆತ, ಆ ನೋವನ್ನು ಇವರು ಯಾರಲ್ಲೂ ಹೇಳ್ಕೊಳ್ಳಿಕ್ಕಾಗಲ್ಲ, ತಾನೊಬ್ಬರೇ ಆ ನೋವನ್ನು ಅನುಭವಿಸ್ತಾರೆ. ಈ 7ರ ಜನ್ಮ ದಿನಾಂಕದವರಿಗೆ ಶುಭ ದಿನಾಂಕಗಳು ಅಂತಂದರೆ 8, 17, 26, 4, 13, 22, 5, 14, 23, 6, 15, 24 ಈ ಜನ್ಮ ದಿನಾಂಕಗಳು ತುಂಬ ಅನ್ಯೋನ್ಯವಾಗಿರ್ತಾರೆ. ಇವರು ಬಹುತೇಕವಾಗಿ ಮದುವೆ ಆಗ್ತಕ್ಕಂಥ ಜನ್ಮ ದಿನಾಂಕದ ಸಂಗಾತಿಯ ದಿನಾಂಕಗಳು ಅಂತಂದರೆ 7, 16, 25, 8, 17, 26, 6, 15, 24, 2, 13, 22 ಹಾಗೆ 5, 14, 23ರೊಂದಿಗೆ ಮದುವೆ ಆಗ್ಬೋದು. ಇವರೊಟ್ಟಿಗೆ ಮದುವೆ ಆದಂಥ ಸಂದರ್ಭದಲ್ಲಿ ಜೀವನ ಅನ್ಯೋನ್ಯವಾಗಿ ಇರ್ತದೆ. ಇವರಿಗೆ ತುಂಬ ನೆಗೆಟಿವ್ ಅಂತ ಅಂದಾಗ 1, 10, 19, 28ರ ಜನ್ಮ ದಿನಾಂಕದವರು, 2, 11, 20, 29ರ ಜನ್ಮ ದಿನಾಂಕದವರು ತುಂಬ ನೆಗೆಟಿವ್ ಆಗಿರ್ತಾರೆ. ಇವರೊಟ್ಟಿಗೆ ವ್ಯವಹಾರಗಳು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಇನ್ನು ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ಕಪ್ಪು, ನೀಲಿ ಈ ಬಣ್ಣಗಳೆಲ್ಲ ತುಂಬ ಇಷ್ಟವಾಗಿರ್ತದೆ. ಈ ಬಣ್ಣಗಳನ್ನು ಹಾಕ್ಕೋಬೋದು. ಕೆಂಪು ಸಹ ಈ ಜನ್ಮ ದಿನಾಂಕದವರಿಗೆ ಗೋಮೂತ್ರದ ಬಣ್ಣ ಅಂತೇಳಿ ಕರಿತೇವೆ. ಆ ಬಣ್ಣವೂ ಸಹ ಈ ಜನ್ಮ ದಿನಾಂಕದವರಿಗೆ ಶುಭವಾಗಿ ಇರ್ತದೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಗಣಪತಿ ದೇವರ ಆರಾಧನೆ ಮಾಡೋದ್ರಿಂದ ಇವರ ಜೀವನದಲ್ಲಿ ಬರ್ತಕ್ಕಂಥ ನೆಗೆಟಿವ್ಗಳನ್ನು ಕಳ್ಕೋಬೋದು. ಇವರಲ್ಲಿ ಯಾರಾದರೂ ಇವರ ಸಮಸ್ಯೆಗೆ ಸ್ಪಂದಿಸಿ ಸಹಕಾರ ಕೊಟ್ಟಾಗ ಇವರಿಗೆ ಮೇಲೆ ಬರ್ತಕ್ಕಂಥ ಶಕ್ತಿ ಚೈತನ್ಯ ಜಾಸ್ತಿ ಇರ್ತದೆ. ಇಲ್ಲ ಅಂತಂದರೆ ತನ್ನಲ್ಲಿ ಏನೇ ಅವಕಾಶಗಳಿದ್ರೂ ಹತಾಶರಾಗುವ ಸಂಭವ ಜಾಸ್ತಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ 7, 16, 25, 34, 41, 43, 52, 70, 61 ಈ ವರ್ಷಗಳು ಶುಭಪ್ರದವಾಗಿರ್ತವೆ. ಮದುವೆಗೆ ಸಂಬಂಧಿಸಿದ ವರ್ಷ ಅಂತಂದರೆ 25ನೇ ವರ್ಷ ತುಂಬ ಶುಭಪ್ರದವಾಗಿರ್ತದೆ. ಇವರು ಜೀವನ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳುವ ಸಂದರ್ಭದಲ್ಲಿ ತುಂಬ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಬಹುತೇಕವಾಗಿ ಇವರು ಹತಾಶರಾದಾಗ ತನ್ನ ಜೀವನದಲ್ಲಿ ಏನು ಸಾಧಿಸಲಿಕ್ಕೆ ಆಗೋದಿಲ್ವೇನೋ ಅಂತ ಒಂದು ಮನಸ್ಸಿನಲ್ಲಿ ಒಂದು ರೀತಿಯ ಸಂಕಟ ಬಂದಾಗ ವಿಶೇಷವಾಗಿ ಗಣಪತಿ ದೇವರ ಆರಾಧನೆ ಅಥವಾ ದುರ್ಗಾದೇವಿಯ ಆರಾಧನೆ ಮಾಡೋದ್ರಿಂದ ಆ ನೆಗೆಟಿವ್ನಿಂದ ಮುಕ್ತರಾಗಬಹುದು. ಈ ಜನ್ಮ ದಿನಾಂಕದವರಿಗೆ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಶುಭಪ್ರದವಾಗಿರ್ತವೆ. ಈ ದಿನಗಳಲ್ಲಿ ಯಾವುದಾದ್ರೂ ಹೊಸ ಕಾರ್ಯ, ಹೊಸ ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥದ್ದಿದ್ರೆ ಆ ದಿನಗಳಲ್ಲಿ ಮಾಡ್ತಕ್ಕಂಥದ್ದು ಭಾಳ ಉತ್ತಮ. ಇನ್ನು ಈ ಜನ್ಮ ದಿನಾಂಕದವರಿಗೆ ಈಶಾನ್ಯ ದಿಕ್ಕು ಪೂರ್ವ ಈಶಾನ್ಯ ಆಗಿರ್ಬೋದು, ಉತ್ತರ ಈಶಾನ್ಯ ಆಗಿರ್ಬೋದು, ಉತ್ತರ ದಿಕ್ಕುಗಳು ಶುಭಪ್ರದವಾಗಿ ಇರ್ತವೆ. ಈ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದ ಇವರು ಜೀವನದಲ್ಲಿ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಇವರ ಕೈಯಲ್ಲಿ ಹಣ ನಿಲ್ಲೋದು ಕಷ್ಟ. ವಿಶೇಷವಾಗಿ ಗುರುವಿನ ಆರಾಧನೆ ಅಥವಾ ಗುರುವಿನ ಸ್ಟೋನ್ ಆದಂಥ ಕನಕಪುಷ್ಯರಾಗ ರತ್ನವನ್ನು ತೋರು ಬೆರಳಿಗೆ ಗುರುವಾರಗಳಂದು, ಶುಕ್ಲ ಪಕ್ಷದ ಗುರುವಾರದಂದು ಧಾರಣೆ ಮಾಡಿಕೊಂಡು ಅದಕ್ಕೆ ಸಂಬಂಧಿಸಿದ ಪೂಜೆ ಮಂತ್ರ ಜಪ ಮಾಡಿಕೊಂಡು ಇದು ಮಾಡಿಕೊಂಡ್ರೆ, ಅಂದರೆ ಧಾರಣೆ ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿನ ಬದಲಾವಣೆಗಳು ಕಂಡುಬರ್ತವೆ. ಹೆಚ್ಚಾಗಿ ತನ್ನಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಬೇರೆಯವರಲ್ಲಿ ಶೇರ್ ಮಾಡಿಕೊಂಡು ಪರಿಹಾರ ತಿಳ್ಕೊಂಬೋದು ಭಾಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.